ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಶರ್ವಿನ್ ಜಿ ಕೆ ಕ್ವಿಸಿನ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ಲೈತನನ್ನು ಒತ್ತಿ ನಂತರ ಅಲ್ಲಿಂದ ಸೆಲೆಕ್ಟ್ ಮಾಡಿ ಭಾರತದ ಮೊದಲ ಮಹಿಳಾ ಐ ಪಿ ಎಸ್ ಅಧಿಕಾರಿ ಯಾರು ಆಪ್ಷನ್ಸ್ ಎ ಮದರ್ ತೆರೆಸಾ ಬಿ ಕಿರಣ್ ಬೇಡಿ ಸಿ ವಿಮಲಾದೇವಿ ಡಿ ಸರೋಜಿನಿ ನಾಯ್ಡು ಅನ್ಸರೀಸ್ ಬಿ ಕಿರಣ್ ಬೇಡಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಹೇರಿದ ಮೊದಲ ಭಾರತೀಯ ಮಹಿಳೆ ಯಾರು ಆಪ್ಷನ್ಸ್ ಎ ಜಂಕುತಾ ಬಿ ಸುಚೇತಾ ಕೃಪಾಲಾನಿ ಸಿ ರಜಿಯಾ ಸುಲ್ತಾನ್ ಡಿ ಪಾಲ್ ಆನ್ಸರ್ ಈಸ್ ಡಿ ಬಚೇಂದ್ರಿ ಪಾಲ್ ಭಾರತೀಯ ವಾಯುಪಡೆಯ ಮೊದಲ ಮಹಿಳೆ ಪೈಲಟ್ ಯಾರು ಆಪ್ಷನ್ಸ್ ಎ ಹರಿತಾ ಕೌರ್ ದಯಾಳ್ ಬಿ ವಿಜಯಲಕ್ಷ್ಮೀ ರಮಣನ್ सी भावनाकात डी श्रीविद्याराजन इज ए कौर दयाळ सर्वोच्च न्यायालय मदल महिला यधीशार ए एमाभारती बी सुष्मिता सेन सी एम फातिमा बीबी डी करणं मलेश्वरी ಆನ್ಸರೀಸ್ ಸಿ ಎಂ ಫಾತಿಮಾ ಬೇಬಿ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು ಆಪ್ಷನ್ಸ್ ಎ ಕಮಲ್ಜಿತ್ ಸಂಧು ಬಿ ಸುಚೇತಾ ಕೃಪಲಾನಿ ಸಿ ರಜಿಯಾ ಬೇಗಮ್ ಡಿ ಬಚೇಂದ್ರಿಯ ಪಾಲ್ ಆನ್ಸರೀಸ್ ಎ ಕಮಲ್ಜಿತ್ ಸಂಧು